ಕಾಂಗ್ರೆಸ್ನಲ್ಲಿ ಜೋರಾಯ್ತು ಡಿಕೆಶಿ ವರ್ಸಸ್ ಸತೀಶ್ ಫೈಟ್. ದೆಹಲಿಯಿಂದ ಬಂದ ಡಿಕೆಶಿ ಸತೀಶ್ ವಿರುದ್ಧ ರಾಂಗ್ ಆಗಿದ್ದಾರೆ. ಸತೀಶ್ ಸುದ್ದಿಗೋಷ್ಠಿ ರಣರಣ ಅಂತಿರೋ ಕೈ ಬಂಡೆ. ಮೀಡಿಯಾ ಮುಂದೆ ಮಾತನಾಡಿದ್ದಕ್ಕೆ ಕೆಂಡಾಮಂಡಲಗೊಂಡಿದ್ದಾರೆ ಡಿಕೆಶಿ. satish jarkiholi ವಿರುದ್ಧ ಡಿಸಿಎಂ ಡಿಕೆಶಿ ವಾಗ್ದಾಳಿ ನಡೆಸಿದ್ದಾರೆ.
ಸರ್, ತಮ್ಮನ್ನ ಬಹಳ ಬೇರೆ ಬೇರೆ ಟೀಕೆಗಳು ವ್ಯಕ್ತ ಆಗ್ತಿದೆ, ಅಧ್ಯಕ್ಷರು ಬದಲಾವಣೆ ಆಗಬೇಕಂತ ಮಾತುಗಳು ಕೇಳಿ ಬರ್ತದೆ. ಈ ವಿಚಾರದಲ್ಲಿ ಹೈಕಮಾಂಡ್ ಹತ್ರ ತಾವು ಹೋಗಿದ್ರೆ ಏನಾದರೂ ಏನು ವಿಚಾರ ಆಗಿದೆ?
ನೋಡಿ, ಯಾರಿಗಾರು ಯಾವ್ದಾದ್ರು ಸ್ಥಾನ ಸಿಗ್ಬೇಕಾದ್ರೆ ಯಾರಿಗಾರು ಮೀಡಿಯಾ ಅವರು ಕೊಡ್ತಾರ? ಮೀಡಿಯಾನೋ ಅಂಗಡಿನೋ ಎಲ್ಲೂ ಸಿಕ್ಕುದಿಲ್ಲ.
ಕರೆಕ್ಟ್.
ಪಾರ್ಟಿ ಲೀಡರ್ಸು ನಾವು ಮಾಡುವಂಥ ಕೆಲಸಗಳನ್ನ ಗುರುತಿಸ್ಬಿಟ್ಟು ಯಾರ್ಯಾರಿಗೆ ಏನು ಕೊಡ್ಬೇಕು ಕೊಡ್ತಾರೆ. ಮೀಡಿಯಾ ಮುಖಾಂತರ ಯಾರು ಪಾರ್ಟಿ ಹುದ್ದೆ ಕೇಳ್ತಾರ? ಎಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀನಿ.
satish jarkiholi ಬೆಳಗ್ಗೆ ಒಂದು ಸ್ಟೇಟ್ಮೆಂಟ್, ಸಂಜೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಯೂ ಟರ್ನ್ ಹೊಡಿತಾರೆ, ಯಾಕೆ ಸರ್?
ಅವ್ರ ಹತ್ರನೇ ಮಾತಾಡೋದು.
satish jarkiholi ಬೆಳಗ್ಗೆ ಒಂದು ಸ್ಟೇಟ್ಮೆಂಟ್, ಸಂಜೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಯೂ ಟರ್ನ್ ಹೊಡಿತಾರೆ, ಯಾಕೆ ಸರ್?
ಅವ್ರ ಹತ್ರನೇ ಮಾತಾಡೋದು.
satish jarkiholi ಬೆಳಗ್ಗೆ ಒಂದು ಸ್ಟೇಟ್ಮೆಂಟ್, ಸಂಜೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಯೂ ಟರ್ನ್ ಹೊಡಿತಾರೆ, ಯಾಕೆ ಸರ್?
ಅವ್ರ ಹತ್ರನೇ ಮಾತಾಡೋದು.
satish jarkiholi ಬೆಳಗ್ಗೆ ಒಂದು ಸ್ಟೇಟ್ಮೆಂಟ್, ಸಂಜೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಯೂ ಟರ್ನ್ ಹೊಡಿತಾರೆ, ಯಾಕೆ ಸರ್?
ಅವ್ರ ಹತ್ರನೇ ಮಾತಾಡೋದು.
ಇನ್ನ ಹುದ್ದೆ ಬೇಕು ಅಂದ್ರೆ ಮೀಡಿಯಾದವರು ಕೊಡ್ತಾರೇನ್ರಿ? ಸ್ಥಾನ ಮೀಡಿಯಾದಲ್ಲೋ ಅಂಗಡಿಯಲ್ಲೋ ಎಲ್ಲೂ ಸಿಗಲ್ಲ. ಕೆಲಸ ಗುರುತಿಸಿ ಏನು ಕೊಡ್ಬೇಕೋ ಕೊಡ್ತಾರೆ. ಮೀಡಿಯಾ ಮೂಲಕ ಪಾರ್ಟಿ ಹುದ್ದೆ ಕೇಳ್ತಾರಾ? ಸತೀಶ್ ಜಾರಕಿಹೊಳಿಗೆ ಡಿಸಿಎಂ ಡಿಕೆಶಿ ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಜೋರಾಗಿ ಕೇಳಿ ಬರುತ್ತಿದ್ದು, ಸಿದ್ದು ಬಣ ಡಿಕೆಶಿ ಮಧ್ಯೆ ರಣರಣ ಅಂತ ಇದೆ. ಕಾಂಗ್ರೆಸ್ನಲ್ಲಿ ಜೋರಾಗಿದೆ ಡಿಕೆಶಿ ಮತ್ತು satish jarkiholi ಫೈಟ್. ಅಧ್ಯಕ್ಷ ಸ್ಥಾನಕ್ಕಾಗಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕಾಗಿ satish jarkiholi ಮೀಡಿಯಾದವರ ಮುಂದೆ ಡಿಕೆಶಿ ವಿರುದ್ಧ ಮಾತನಾಡಿದ್ರು. ಹೀಗಾಗಿ ಡಿಕೆಶಿ ಕೆಂಡಾಮಂಡಲಗೊಂಡಿದ್ದಾರೆ. ಈಗ ಡಿಕೆಶಿ satish jarkiholi ಮಧ್ಯೆ ಬಿಗ್ ಫೈಟ್ ಏರ್ಪಟ್ಟಿದೆ. ಕಾಂಗ್ರೆಸ್ನಲ್ಲಿ ಜೋರಾಗಿದೆ ಡಿಕೆಶಿ ಸತೀಶ್ ಫೈಟ್. ದೆಹಲಿಯಿಂದ ಬಂದ ಡಿಕೆಶಿ ಸತೀಶ್ ವಿರುದ್ಧ ರಾಂಗ್ ಆಗಿದ್ದಾರೆ. ಸತೀಶ್ ಸುದ್ದಿಗೋಷ್ಠಿ ರಣರಣ ಅಂತಿರೋ ಕೈ ಬಂಡೆ. satish jarkiholi ಅವರಿಗೆ ನೇರವಾಗಿಯೇ ಟಾಂಗ್ ಕೊಟ್ರ dk shivakumar. ಮೀಡಿಯಾ ಮುಂದೆ ಮಾತನಾಡಿದ್ದಕ್ಕೆ ಸಿಡಿಮಿಡಿಗೊಂಡಿದ್ದಾರೆ dk shivakumar. Satish jarkiholi ವಿರುದ್ಧ ಡಿಸಿಎಂ ಡಿಕೆಶಿ ವಾಗ್ದಾಳಿ ನಡೆಸಿದ್ದು, ಹುದ್ದೆ ಬೇಕು ಅಂದ್ರೆ ಮೀಡಿಯಾದವರು ಕೊಡ್ತಾರೇನ್ರಿ? ಸ್ಥಾನ ಮೀಡಿಯಾದಲ್ಲೋ ಅಂಗಡಿಯಲ್ಲೋ ಎಲ್ಲೂ ಸಿಗಲ್ಲ. ಕೆಲಸ ಗುರುತಿಸಿ ಏನ್ ಕೊಡ್ಬೇಕೋ ಕೊಡ್ತಾರೆ. ಮೀಡಿಯಾ ಮೂಲಕ ಪಾರ್ಟಿ ಹುದ್ದೆ ಕೇಳ್ತಾರಂದ್ರೆ ಇದು ಸರಿಯಲ್ಲ. ಸತೀಶ್ ಜಾರಕಿಹೊಳಿಗೆ ಡಿಸಿಎಂ ಡಿಕೆಶಿ ವಾಗ್ದಾಳಿ ನಡೆಸಿದ್ದಾರೆ. ಡಿಕೆಶಿ ಹಾಗೂ ಸತೀಶ್ ಮಧ್ಯೆ ಬಿಗ್ ಫೈಟ್ ಏರ್ಪಟ್ಟಿದೆ ಅಂತಾನೆ ಹೇಳ್ಬೋದು. ಕಾಂಗ್ರೆಸ್ನಲ್ಲಿ ಜೋರಾಗ್ತಾ ಇದೆ ಬಣ ಬಡಿದಾಟ. ಅಹಿಂದ ನಾಯಕರು ವರ್ಸಸ್ ಡಿಕೆಶಿ ಫೈಟ್ ಬಿಗ್ ಏರ್ಪಡ್ತಾ ಇದೆ. ಕಾಂಗ್ರೆಸ್ನಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ ಸಾಹುಕಾರ್ ವರ್ಸಸ್ ಬಂಡೆ ಜಗಳ. ಬಂಡೆ ಬುಡಕ್ಕೆ ಸಾಹುಕಾರ್ ಇಟ್ರು ಮೀಡಿಯಾ ಮಿರ್ಚಿ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ D K she versus Satish fight. Satish ಅವರಿಗೆ ನೇರವಾಗಿಯೇ ಟಾಂಗ್ ಕೊಡಲು ಮುಂದಾಗಿದ್ದಾರೆ dk shivakumar. ಹುದ್ದೆ ಬೇಕಂದ್ರೆ ಮೀಡಿಯಾದಲ್ಲೋ ಅಂಗಡಿಯಲ್ಲೋ ಮಾಲ್ನಲ್ಲೋ ಸಿಗೋದಿಲ್ಲ. ಅವರವರ ಕೆಲಸವನ್ನ ಗುರುತಿಸಿ ಹೈಕಮಾಂಡ್ ಏನ್ ಕೊಡ್ಬೇಕೋ ಕೊಡ್ತಾರೆ. ಮೀಡಿಯಾ ಮೂಲಕ ಪಾರ್ಟಿ ಹುದ್ದೆ ಕೇಳ್ತಾರಾ satish jarkiholi? ಸತೀಶ್ ಜಾರಕಿಹೊಳಿಗೆ ಡಿಸಿಎಂ ಡಿಕೆಶಿ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ.